ತಂದೆ ತಾಯಿ ಖುಷಿ ಪಡಿಸೋದು, ಅದರ ಜೊತೆಗೆ ನಾವು ಒಳ್ಳೆ ವ್ಯಕ್ತಿಯಾಗಿ ಬೆಳೆಯುವುದು. ತಂದೆ ತಾಯಿ ಎರಡು ಕೇಳ್ಕೊಂಡು ಏನ್ ನೀವು ಸಲಹೆಗಳನ್ನ ಸೂಚನೆಗಳನ್ನ ಕೊಡ್ತಿರಲ್ಲ, ಅವಾಗ ಮಕ್ಕಳು ಸರಿಯಾಗಿ ಈಗಿನ ಮಕ್ಕಳುಗಳ ನಮ್ಮನ್ನ ತಂದೆ ತಾಯಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡುವಂತ ಸನ್ನಿವೇಶಗಳಾಗ್ಯಾವ. ನಮ್ಮ ಮಕ್ಕಳಿಗೆ ನಾವು ತಿಳಿಸ್ಕೊಡ್ಬೇಕು, ನಾನು ನಿನ್ನ ಸಲುವಾಗಿ ಎಷ್ಟು ಮಾಡ್ತೇನೆ. ತಂದೆ ತಾಯಿಗಳ ಹೇಳಿದ ಮಾತುಗಳನ್ನ ಕೇಳ್ತಾರ, ಅವ ಮಕ್ಕಳು ದೊಡ್ಡ ವ್ಯಕ್ತಿಗಳಾಗ್ತಾರ. ಯಾರು ವಿದ್ಯಾವಂತರಂದ್ರ ಅವ್ರು ಈ ಜಗತ್ತಿನಾಗ ದೊಡ್ಡ ವ್ಯಕ್ತಿಗಳಾಗಿ ಸಾಧ್ಯ ಆಗ್ತೈತಿ. ವಾರ್ಷಿಕ ಸ್ನೇಹ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದಂಥ ಪರಮ ಪೂಜ್ಯ ಶ್ರೀ ಶಿವಾನಂದ ಅಪ್ಪಗಳವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತ ಅದ್ಭುತವಾದಂಥ ಕಾರ್ಯಕ್ರಮಗಳು ನಾವು ಒಂದು ವರ್ಷದಿಂದ ನಾವು ಏನು ಮಾಡಿದ್ವಿ ಅಂತಂದ್ರೆ, ನಾವು ಶಾಲೆ ಜೂನ್ನಿಂದ ಚಾಲೂ ಆಗಿಂದಾಗ ಇವತ್ತಿನ ಮಟ್ಟ ಇವತ್ತಿನ ತನಕ ನಾವು ಏನು ಮಾಡಿದ್ವಿ, ಆ ಪ್ರತಿಭೆಯನ್ನು ಇವತ್ತು ಹೊರಗೆ ಹಾಕುವಂಥ ಇದೊಂದು ಸುಧಾವಕಾಶ. ಇದು ಸುಧಾವಕಾಶವನ್ನು ನೋಡಲಿಕ್ಕೆ ಎಲ್ಲ ತಂದೆ ತಾಯಿಗಳು ಬಂದಿದ್ದಾರೆ, ತಂದೆ ತಾಯಿ ಬಂದಿದ್ದಾರೆ. ಅದನ್ನೆಲ್ಲ ಮಕ್ಕಳು ಮಾಡಿ ತೋರಿಸ್ಬೇಕು, ತಂದೆ ತಾಯಿಯನ್ನು ಖುಷಿ ಪಡಿಸ್ಬೇಕು. ಇದು ಫಸ್ಟ್ ಏನಪ್ಪ ನಮ್ಮ ಕಡೆ ಬರೋದಂತಂದ್ರೆ ಎರಡು ವಿಷಯಗಳು ಬರ್ತವೆ. ಎರಡು ವಿಷಯಗಳು ಏನಂತಂದ್ರೆ ತಂದೆ ತಾಯಿನ ಖುಷಿ ಪಡಿಸೋದು, ಅದ್ರ ಜೊತೆಗೆ ನಾವು ಒಳ್ಳೆ ವ್ಯಕ್ತಿಯಾಗಿ ಬೆಳೆಯುವುದು. ವಿದ್ಯಾರ್ಥಿಗಳು ಒಳ್ಳೆ ವ್ಯಕ್ತಿಗಳಾಗಿ ಬೆಳಿಬೋದು. ತಂದೆ ತಾಯಿ ಖುಷಿ ಪಡ್ಬೇಕಂದ್ರೆ ಯಾವಾಗ ಬಿಡ್ತಾರಂತಂದ್ರೆ ಮಕ್ಕಳ ಅಭಿವೃದ್ಧಿ ಪಟ್ಟಾಗ ತಂದೆ ತಾಯಿಗಳಿಗೆ ಖುಷಿ ಆಗ್ತೈತಿ. ಅದಕ್ಕೆ ನಾವೇನು ಮಾಡ್ಬೇಕು, ಮಕ್ಕಳಾದವ್ರದ್ದು ಒಂದು ಕೆಲಸ ಐತಿ, ಪಾಲಕರಾದವ್ರದ್ದು ಒಂದು ಕೆಲಸ ಐತಿ. ಆ ಕೆಲಸವನ್ನು ನಾವೆಲ್ಲರೂ ನಾವು ನೀವೆಲ್ಲ ಕುಡ್ಕೊಂಡು ಮಾಡಲೇಬೇಕು. ಮಕ್ಕಳ ಕರ್ತವ್ಯಗಳು ಏನಂತಂದ್ರೆ, ತಂದೆ ತಾಯಿಗಳ ಕರ್ತವ್ಯಗಳು ಅಂತಂದ್ರೆ, ತಂದೆ ತಾಯಿಗಳ ಮಕ್ಕಳಿಗೆ ಒಂದು ಎರಡು ಮೂರು ಸಲ ನಾನು ಒಂದು ಎರಡು ಮೂರು ಸಲಹೆಗಳನ್ನ ಕೊಡ್ತೇನೆ. ಮಕ್ಕಳು ಯಾರು ಇದ್ರೆ ತಮ್ಮ ಮಕ್ಕಳನ್ನ ಬೆಳೆಸ್ಬೇಕಂದ್ರೆ ಹೆಂಗೆ ಬೆಳೆಸ್ಬೇಕಂದ್ರೆ, ಆ ಮಕ್ಕಳ ಈಗ ಆ ಮಕ್ಕಳ ಬೇಡಿಕೆಗಳು ಏನಿರ್ತವೋ ಆ ಬೇಡಿಕೆಗಳ ಸರಿಯಾದಂಥ ಮಾರ್ಗದರ್ಶನ ಇದ್ದಂತಲ್ಲಿ ಆ ಮಾರ್ಗದರ್ಶನಕ್ಕೆ ತಾವು ತಂದೆ ತಾಯಿಗಳಾದಂಥವ್ರು ಅದನ್ನು ಪೂರೈಸಬೇಕು. ಒಂದಿಷ್ಟು ಮಕ್ಕಳು ಏನು ಮಾಡ್ತಾರಪ್ಪ ಅಂದ್ರೆ, ತಮಗೆ ಬೇಕಾದ ಬ್ಯಾಡದಂಥ ವಸ್ತುಗಳನ್ನ ಬ್ಯಾಡದಂಥ ವಸ್ತುಗಳನ್ನ ತಂದೆ ಕೊಡಿಸ್ಲಿಕ್ಕಂದ್ರೆ ಅವು ಏನು ಮಾಡ್ತಾವಂದ್ರೆ ತಾಯಿ ಕಡೆಗೆ ಹೋಗ್ತವೆ. ತಾಯಿ ಕಡೆಗೆ ಹೋಗಿ ತಾಯಿ ಕಡೆಗೆ ಕೇಳ್ತಾವೆ. ಅವಾಗ ತಮ್ಮ ಬ್ಯಾಡದಂಥ ವಸ್ತುಗಳ ಬಗ್ಗೆ ಅವರು ಪೂರೈಸ್ಕೊತಾರೆ. ಅದಕ್ಕೆ ನಾವು ತಂದೆ ತಾಯಿ ಆದವ್ರಿಗೆ ಏನು ಮಾಡಬೇಕು, ತಂದೆ ತಾಯಿ ಆದವ್ರು ಒಂದೇ ಟೈಪ್ ಇರಬೇಕು. ಆ ತಂದೆ ಕಡೆಗೆ ಕೇಳಿದಾಗ ನಾವು ಮಗ್ಗ ಏನು ಹೇಳ್ಬೇಕು, ನಿಮ್ಮ ಮಮ್ಮಿ ಕೇಳನ್ಬೇಕು. ನಿಮ್ಮ ಮಮ್ಮಿ ಕೇಳಿದಾಗ ಏನು ಹೇಳ್ಬೇಕು, ತಂದೆ ತಾಯಿ ಇರಬೇಕು. ತಂದೆ ತಾಯಿ ಎರಡು ಕೇಳ್ಕೊಂಡು ಏನು ನೀವು ಸಲಹೆಗಳನ್ನ ಸೂಚನೆಗಳನ್ನ ಕೊಡ್ತಿರಲ್ಲ, ಅವಾಗ ಆ ಮಕ್ಕಳು ಸರಿಯಾಗಿ ಬರ್ತವೆ. ಇಲ್ಲಿಕಂದ್ರೆ ಆ ಮಕ್ಕಳು ಏನು ಮಾಡ್ತಾವಂತಂದ್ರೆ, ತಂದೆ ಅವು ಬೇದಾಗ ತಂದೆ ಕಡೆಗೆ ಹೋಗಿ ತಂದೆ ಕಡೆಗೆ ಇಚ್ಛೆಯನ್ನು ಪೂರೈಸ್ಕೊಂತ ನಾವು ಮಗ ಆದವ. ಆ ನಂತರ ತಾಯಿ ಏನ್ರ ಬೇದ್ಲಂದ್ರೆ ತಂದೆ ಕಡೆಗೆ ಅವನ ಇಚ್ಛೆಗಳನ್ನ ಪೂರೈಸಿದ. ಹಂಗಾದ್ರೆ ಏನಾಗ್ತೈತಿ ಮಕ್ಕಳುಗಳಂದ್ರೆ ಅವು ಅಲ್ಲಿ ಬರಂಗಿಲ್ಲ ಇಲ್ಲಿ ಬರಂಗಿಲ್ಲ. ಕಡಿಕಾಲಕ್ಕೆ ಏನಾಗ್ತಾವ, ಇವು ತಂದೆ ತಾಯಿಗಳು ಯಾರು ಅವ್ರ ಇಚ್ಛೆಗಳನ್ನ ಪೂರೈಸಂಗಿಲ್ಲ, ಅವ್ರ ಮಾವಗಳಾಗಲಿ, ಅವ್ರ ಅಜ್ಜಗಳಾಗಲಿ, ಅವ್ರ ಅಮ್ಮಗಳಾಗಲಿ ಅವ್ರ ಕಡೆಗೆ ಹೋಗಿ ಅವ್ರು ಮತ್ತೆ ಅಲ್ಲಿ ತಮ್ಮ ಇಚ್ಛೆಗಳನ್ನು ಪೂರೈಸ್ಕೊಂಡು ಪಡ್ಕೊಂತಾರೆ. ಆದ್ರೆ ಎಲ್ಲರೂ ಏನು ಮಾಡ್ಬೇಕು? ತಂದೆ ಆದವರು, ತಾಯಿ ಆದವರು, ಮಾವ ಆದವರು, ಅಜ್ಜ ಆದವರು, ಅಮ್ಮ ಆದವರು, ಇದು ಎದಕ್ಕೆ ಅವಶ್ಯ ಐತಿ, ಇವಾಗ ಡೆವಲಪ್ಮೆಂಟಿಗೆ ಅವಶ್ಯ ಐತಿ ಅಂತ ನೋಡಿಕೊಂಡು ತಾವೆಲ್ಲ ತಮ್ಮ ಮಕ್ಕಳಿಗೆ ಪೂರೈಸುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಇಲ್ಲಾಂದ್ರೆ ಏನಾಗ್ತೈತೆ ಅಂದ್ರೆ ಈಗಿನ ಮಕ್ಕಳುಗಳ ನಮ್ಮನ್ನ ತಂದೆ ತಾಯಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡುವಂಥ ಸನ್ನಿವೇಶಗಳಾಗ್ಯಾವ. ಯಾನಲ್ಲಿ ತಂದಿದ್ದಲ್ಲಿ ತಂದೆ ಬೇದಂದ್ರೆ ತಾಯಿ ಕಡೆ ಹೋಗುದು, ತಾಯಿ ಬೇದಂದ್ರೆ ತಂದೆ ಕಡೆ ಹೋಗುದು, ಇವರೆಲ್ಲರೂ ಬೇದ್ರಂದ್ರೆ ಮಾವ ಅಜ್ಜ ಅಮ್ಮನ ಕಡೆ ಹೋಗುದು. ಹಿಂಗೆ ಮಾಡಿ ತಮ್ಮ ಜೀವನವನ್ನು ಅವರೆಲ್ಲ ಏನು ಮಾಡ್ಕೊಳಕತ್ತಾರೆ ಅಂದ್ರೆ ನಾವು ತಂದೆ ತಾಯಿಗಳಿಗೆ ಅವ್ರು ಸುಧಾರಣೆ ಮಾಡಕೊಳ್ಳಕ್ಕೆ ಸಾಧ್ಯ ಅಲ್ಲಲ್ಲ, ಹಂಗಾಗ್ಲಿಕ್ಕೆ ಇರ್ತೈತಿ. ಅದಕ್ಕೆ ನಾವು ಏನು ಮಾಡ್ಬೇಕು ತಂದೆ ತಾಯಿ ಆದವ್ರು ಅಂತಂದ್ರೆ ಆ ಮಗುಗೆ ಏನು ಅವಶ್ಯ ಐತಿ, ಏನ ಕೊಟ್ಟು ಸರಿ ಆಗ್ತೈತಿ, ಯಾವ ಮಾತುಗಳನ್ನು ಹೇಳಿದ್ರೆ ಸರಿ ಆಗ್ತೈತಿ ಅನ್ನೋದನ್ನು ತಂದೆ ತಾಯಿಗಳು ಅವು ಪಾಲಕರು ಮಾಡಬೇಕು. ಪಾಲಕರಿಗೆ ಹೇಳುವಂಥ ವಿಷಯಗಳು. ಮತ್ತು ವಿದ್ಯಾರ್ಥಿಗಳಿಗೆ ಒಂದು ವಿಷಯಗಳ ಹೇಳ್ತೇನೆ, ಆ ವಿಷಯಗಳನ್ನು ವಿದ್ಯಾರ್ಥಿಗಳೆಲ್ಲ ತಿಳ್ಕೊಬೇಕು. ವಿದ್ಯಾರ್ಥಿಗಳ ತಾಯಿ ತಂದೆಗಳು ಏನು ಮಾಡ್ತಾರೆ ಅಂತಂದ್ರೆ ತಂದೆ ತಾಯಿಗಳಿಗೆ ಮಕ್ಕಳುಗಳು ಏನು ಮಾಡ್ತಾವೆ ಅಂದ್ರೆ ಏನ್ರ ಒಂದು ಕೆಲಸ ಮಾಡಪ್ಪ ಮಗನ ಅಂತ ಕೇಳಿದಾಗ ಅವರೆಲ್ಲ ಒಂದೊಂದು ಬೇಡಿಕೆ ಇಡ್ತಾರೆ. ಏನು ಬೇಡಿಕೆ ಇಡ್ತಾರೆ ಅಂತಂದ್ರೆ ಇಂಥದ್ದೊಂದು ಕೆಲಸ ಮಾಡಂತ ಹೇಳಿರ್ಲಿನ ಹಂಗಾರೆ ಆ ಕೆಲ್ಸಕ್ಕೆ ನನಗೆ ಎಷ್ಟು ಕೊಡ್ತೀಯ ಅಂತ ಕೇಳ್ತಾರೆ. ಆ ಮಗ ಕೇಳ್ತಾನೆ, ನಾ ಇಂಥದ್ದು ಕೊಟ್ಟರು ಹೋಗ್ತೇನೆ, ನೀ ಏನ್ರ ಒಂದು ತಾಯಿ ಕೆಲಸ ಹೇಳಿದ್ರಂದ್ರೆ ಒಂದು ಇಂಥದ್ದು ಕೊಟ್ರೆ ನಾನು ಹೋಗ್ತೇನೆ, ಇಲ್ಲಿಗೆ ನಾ ಹೋಗಂಗಿಲ್ಲ ಅಂತ ಹೇಳ್ತಿರ್ತಾನೆ. ಆವತ್ತ ರೊಕ್ಕ ಕೇಳ್ಬೋದಮ್ಮ, ಇಲ್ಲ ನಾನು ಒಂದು ಏನ್ರ ಕೆಲಸ ಮಾಡ್ಬೇಕಂದ್ರೆ ನನಗೆ ನೀ ಇಷ್ಟು ಕೊಡು, ಈ ಕೆಲಸ ಮಾಡ್ತಾನೆ ಅಂತ ಹೇಳ್ತಾನೆ. ಅದಕ್ಕೆ ಒಂದ್ಸಲ ಏನಾಗೈತಿ, ತಂದೆ ತಾಯಿಗಳ ತಾಯಿ ಮತ್ತು ಮಗ ಇರ್ತಾರಲ್ಲ, ಅವಾಗ ತಾಯಿ ಎಲ್ಲ ಕೆಲಸ ಹೇಳ್ತಿರ್ತಾಳ ಮಗ್ಗ. ಹೇಳಿದಾಗ ಅವ ಪ್ರತಿಯೊಂದು ಕೆಲಸಕ್ಕೆ ಏನು ಮಾಡ್ತಾನಂತಂದ್ರೆ, ಇಲ್ಲ ನಾ ಇಂಥ ಕೆಲಸ ಮಾಡಿದ್ರೆ ನನಗೆ ಇಷ್ಟು ದುಡ್ಡು ಕೊಡ್ಬೇಕು ನೋಡ ಅಂತ ಕೇಳ್ತಿದ್ದಾನೆ. ಅವಾಗ ತಾಯಿ ಹೇಳ್ತಾಳ, ಆ ತಾಯಿ ಹೇಳಿದ್ರೂ ಕೇಳ್ತಾರಂಗಿಲ್ಲ. ಲಾಸ್ಟ್ಗೆ ತಾಯಿ ಒಂದ್ಸಲ ಏನ್ ಮಾಡ್ದ, ಒಂದ್ಸಲ ಏನಾಗ್ತೈತಿ, ತಾಯಿ ದುಡ್ಡು ಕೊಟ್ಟಿರಂಗಿಲ್ಲ ಮಗ್ಗ, ಏನೋ ಒಂದು ಕೆಲಸ ಮಾಡಿರ್ತಾನ, ತಾಯಿ ದುಡ್ಡು ಕೊಟ್ಟಿರಂಗಿಲ್ಲ. ದುಡ್ಡು ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತಾನ ವಿದ್ಯಾರ್ಥಿ, ಮಗು ಹೋಗಿ ಏನ್ ಮಾಡ್ತಾನಂದ್ರೆ ತನ್ನ ಕೊಲಿ ಒಳಗೆ ಹೋಗಿ ಒಂದು ಲೆಟರ್ ಬರಿತಾನ. ಲೆಟರ್ ಏನ್ ಬರಿತಾನಂದ್ರೆ, ಇಲ್ಲ ನಾನು ಮೊನ್ನೆ ಕೆಲಸ ಮಾಡಿದ್ದೆ, ನನ್ನ ರೊಕ್ಕ ಇಷ್ಟ ಆತು, ಅದಕ್ಕಿಂತ ಮೊನ್ನೆ ಮಾಡಿದ್ದೆ ಇಷ್ಟು ರೊಕ್ಕ ಆಯ್ತು, ಅವ್ರ ಇಷ್ಟಿಷ್ಟು ರೊಕ್ಕ ಆಗಿತ್ತಂತ ಎಲ್ಲ ಬರಿತಾನ. ಬರ್ದ ಇಡ್ಲೇನ ಹೋಗಿ ಮಲ್ಕೊಂತಾನ, ಊಟ ಮಾಡಂಗಿಲ್ಲ, ಮಲ್ಕೊಂಡಿರ್ತಾನ. ಅವಾಗ ಮಲ್ಕೊಂಡಾಗ ಅವ್ರ ತಾಯಿ ಬಂದು ಕೇಳ್ತಾಳ, ಯಾಲ್ ಮಲ್ಕೊಂಡಿದ್ಯಾ ಅಂತ ಕೇಳಿದಾಗ, ಇಲ್ಲ ಮತ್ತು ನಾನು ಇಷ್ಟೆಲ್ಲ ಕೆಲಸ ಮಾಡಿಸ್ಕೊಂಡು ನನಗೆ ರೊಕ್ಕ ಕೊಡ್ಲಿಲ್ಲ ಅಂತೇಳಿ ಹೇಳ್ತಾನೆ. ಅದನ್ನ ಲೆಟರ್ನಾಗ ಬರ್ಕೊಂಡು ಇಟ್ಕೊಂಡು ತೆಲುಗು ಇಟ್ಕೊಂಡು ಮಲ್ಕೊಂಡಿದ್ದಾನ. ತಾಯಿ ಹೋಗಿ ನೋಡ್ತಾಳ, ಏನು ಬರ್ದ ನೀವು ಅಂತ ನೋಡಿದಾಗ ಹೇಳ್ತಾಳ, ನನಗೆ ನೀ ಇಷ್ಟು ರೊಕ್ಕ ಕೊಡ್ಬೇಕಾಗಿತ್ತು ಹಿಂಗಂತ ಎಲ್ಲ ಬರ್ದಿಟ್ಟಿರ್ತಾನೆ, ಇಷ್ಟು ರೊಕ್ಕ ಆಗಿತ್ತು ನಂದು ಅಂತೇಳಿ ಬರ್ದಿಟ್ಟು ಅದ್ರ ಮುಂದೆ ಸಹಿ ಮಾಡಿರ್ತಾನೆ. ನನಗೆ ಇಷ್ಟು ನೀ ಕೊಡ್ಬೇಕು ಅಂದ್ರೆ ನಾನು ಊಟ ಮಾಡ್ತೀನಿ, ಇಲ್ಲಿಗೆ ನಾನು ಊಟ ಮಾಡಂಗಿಲ್ಲ, ಸಾಲಿಗೆ ಹೋದಿಲ್ಲ ಅಂತ ಹೇಳ್ತಾನೆ. ಅವಾಗ ಅವ್ರ ತಾಯಿ ಆದವಳು ಏನು ಮಾಡ್ತಾಳೆ ಗೊತ್ತದೇನೆ, ತಂದು ಒಂದು ಲಿಸ್ಟ್ ಬರಿತಾಳ.
ತಂದು ಒಂದು ಲಿಸ್ಟ್ ಬರಿತಾಳೆ. ಏನು ಬರಿತಾಳೆ ಅಂದ್ರೆ, ನೋಡು, ನಿನ್ನ 4 ಗಂಟೆಗೆ ನಾ ಎದ್ದಿದ್ದೆ, ನಿನಗೆ ನಾಷ್ಟಾ ರೆಡಿ ಮಾಡಿಸಿದೆ, ನಿನಗೆ ನೀರು ಕಾಸಿದೆ, ನಿನಗೆ ಹಲ್ ತಿಕ್ಕೊಳಕ್ಕೆ ವ್ಯವಸ್ಥೆ ಮಾಡಿದೆ, ನಿನ್ನ ಇಸ್ತ್ರಿ ಹೊಡೆದು ಅಂಗಿ ಹೊಡಿದೆ, ನಿನ್ನ ಕಾಲಿಗೆ ಬೂಟ್ ಹಾಕಿದೆ, ಗಾಡಿ ಬರೋ ತನಕ ನಿನ್ನ ಬಂದು ರೆಡಿ ಮಾಡಿ ನಿನ್ನ ಕಳಿಸಿದೆ, ಗಾಡಿ ಮಾಡಿದಕ್ಕಿಷ್ಟು, ರೊಟ್ಟಿ ಮಾಡಿದಕ್ಕಿಷ್ಟು, ನಿನ್ನ ವ್ಯವಸ್ಥೆ ಮಾಡಿದಕ್ಕಿಷ್ಟು ಅಂತೇಳಿ ಅದ್ರ ಮ್ಯಾಲೆ ಮತ್ತೆ ಬರಲ್ಲಂತ. ಆ ಬರದಗಟ್ಲೇನ ಆ ಮಗ ಏನು ಮಾಡಿದಂತ ಇನ್ನೂ ಅವನ ಕೊಡದಂತ. ಅದಕ್ಕೆ ಅವಾಗ ಅವ ಏನು ವಿದ್ಯಾರ್ಥಿ ಅಳ್ಕೊಂಡ್ ಮಕ್ಕೊಂಡಿದ್ನಲ್ಲ, ಅವ ತಾಯಿ ಬರ್ದಿದ್ದಿಲ್ಲಲ್ಲ, ನಿನಗೆ ಇಷ್ಟು ಕೆಲಸ ಮಾಡಿದಕ್ಕೆ ಇಷ್ಟು ರೊಕ್ಕ ಆತ್ ನಿನಗೆ ಅಂತ ಬರ್ದಿಟ್ಟಿದ್ದಲ್ಲ. ಅವಾಗ ಅದನ್ನ ನೋಡಿದವ ವಿದ್ಯಾರ್ಥಿ ಅವ್ನು ನೋಡಿ ಏನು ಮಾಡಕತ್ತ, ದಳ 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 ಅಳಾಕತ್ತ. ಯಾಕೆ ಅಳಾಕತ್ತಂದ್ರೆ, ನಮ್ಮ ತಾಯಿ ಏನು ಮಾಡ್ತಾಳೆ ನನ್ನ ಸಲುವಾಗಿ ಅನ್ನೋದು ತಿಳಿಸ್ಕೊಟ್ಲು. ನನ್ನ ತಾಯಿ ಏನು ಮಾಡ್ತಾಳೆ ನನ್ನ ಸಲುವಾಗಿ ಅಂತ ತಿಳಿಸ್ಕೊಟ್ಲು. ನಾವು ಏನು ಮಾಡ್ಬೇಕು, ನಮ್ಮ ಮಕ್ಕಳಿಗೆ ನಾವು ತಿಳಿಸ್ಕೊಡ್ಬೇಕು. ನಾನು ನಿನ್ನ ಸಲುವಾಗಿ ಎಷ್ಟು ಮಾಡ್ತೇನೆ, ಎಷ್ಟು ದುಡಿತೇನೆ. ಮುಂಜಾನೆ 4 ಗಂಟೆಗೆ ಎದ್ದಿರ್ತೀರಿ ನೀವೆಲ್ಲ ತಾಯಿಗಳನ್ನ ನೋಡ್ತಿರ್ತೀನಿ. ಬಸ್ ಬರೋಳಗೆ ಮಕ್ಕಳ ಕೈ ಹಿಡ್ಕೊಂಬಂದು ಊಟ ರೆಡಿ ಮಾಡ್ಕೊಂಡು ಕೊಡ್ತಿರ್ತೀರಿ. ಅದಕ್ಕೆ ವಿದ್ಯಾರ್ಥಿ ಆದ್ರೆ ಏನು ತಿಳ್ಕೊಬೇಕು, ತಾಯಿ ಎಷ್ಟು ದುಡಿತಾಳೆ ಅನ್ನೋದು ತಾಯಿ ಬಗ್ಗೆ ಗೌರವ ಕೊಡ್ಬೇಕು, ತಂದೆ ಬಗ್ಗೆ ಗೌರವ ಕೊಡ್ಬೇಕು, ಗುರು ಹಿರಿಯರ ಬಗ್ಗೆ ಗೌರವ ಕೊಡ್ಬೇಕು. ಅದಕ್ಕೆ ಮಕ್ಕಳ ಮತ್ತು ಗುರು ತಂದೆ ತಾಯಿಗಳ ಏನು ತಂದೆ ತಾಯಿಗಳ ಹೇಳಿದ ಮಾತುಗಳನ್ನ ಕೇಳ್ತಾರ, ಅವ ಮಕ್ಕಳು ದೊಡ್ಡ ವ್ಯಕ್ತಿಗಳಾಗ್ತಾರ, ಅಚೀವ್ಮೆಂಟ್ ಆಗ್ಲಿಕ್ಕೆ ಸಾಧ್ಯ ಆಗ್ತೈತಿ. ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ತಮ್ಗೆ ವಿದ್ಯೆದ ಬಗ್ಗೆ ಹೇಳ್ಬಿಡ್ತೀನಿ. ಇವತ್ತಿನ ಕಾಲದೊಳಗೆ ವಿದ್ಯೆ ಹೆಂಗಾಗೈತೆ ಅಂದ್ರೆ, ಯಾರು ವಿದ್ಯಾವಂತರಂದ್ರೆ ಅವ್ರು ಈ ಜಗತ್ತಿನಾಗ ದೊಡ್ಡ ವ್ಯಕ್ತಿಗಳಾಗಿ ಸಾಧ್ಯ ಆಗ್ತೈತಿ, ಆಳ್ಕೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತೈತಿ. ನಮಗೆ ಹಿಂದೊಂದ್ಸಲ ಹೇಳ್ತಿದ್ರೆ, ಹಿಂದಿನ ಕಾಲದಾಗ ಏನಿತ್ತಂದ್ರೆ ಎಲ್ಲ ರಾಜ ರಾಜರುಗಳು ಆಳ್ತಿದ್ರು. ರಾಜರು ಆಳ್ತಿದ್ರಂದ್ರೆ ಆ ರಾಜ ಈ ರಾಜನ ಮೌಲಿ, ಈ ರಾಜ ಆ ರಾಜನ ಮೌಲಿ, ಅವ್ರು ಹಿಂಗೆ ಮಾಡಿ ದೇಶವನ್ನು ಗೆದ್ದು ಅವ್ರು ದೊಡ್ಡ ದೊಡ್ಡ ರಾಜ್ಯವನ್ನು ಆಳ್ತಿದ್ರು, ನಮ್ಮನ್ನೆಲ್ಲ ಆಳ್ತಿದ್ರು. ಆ ನಂತರ ಅವಾಗಿನ ಕಾಲ ಹೋತದ, ರಾಜರ ಕಾಲ ಹೋಯ್ತು. ಆ ನಂತರ ಏನಾಯ್ತಂದ್ರೆ ಮುಂದೆ ಬಂಡವಾಳಶಾಹಿಗಳ ಕಾಲ ಬಂತು. ಬಂಡವಾಳಶಾಹಿಗಳಂತಂದ್ರೆ ಯಾರ ಕಡೆಗೆ ದುಡ್ಡು ಇರ್ತೈತಿ ಅವ್ರು ಆಳ್ಕೆ ಮಾಡೋದಂತ ಬಂತು. ಇವತ್ತಿನ ಕಾಲದಾಗ ಏನಾತಂದ್ರೆ ಈಗ ಏನು ಬಂಡವಾಳಶಾಹಿಗಳಿದ್ರಲ್ಲ ಅವರು ಎಲ್ಲ ಹೋದ್ರು, ಅವರು ದುಡ್ಡು ಇದ್ದವ್ರಿಗೆ ಯಾರಿಗೂ ಆಳ್ಕೆ ಮಾಡಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇವತ್ತಿನ ಕಾಲದೊಳಗೆ ಏನಾಗೈತೆ ಅಂತಂದ್ರೆ ಯಾರು ವಿದ್ಯೆ ಐತಿ ಅವರು ಆಳ್ಕೆ ಮಾಡ್ಲಿಕ್ಕೆ ಸಾಧ್ಯ ಆಗೈತಿ. ಅದಕ್ಕೆ ನಮ್ಮ ಮಕ್ಳು ಏನು ಮಾಡಬೇಕು, ಎಲ್ಲರೂ ವಿದ್ಯೆ ಪಡೆದ ಆ ವಿದ್ಯೆ ಪಡೆದು ನಮ್ಮ ನಾವು ಆಳ್ಕೊಲಿಕ್ಕೆ ಸಾಧ್ಯ ಆಗ್ತೈತಿ. ಅದಕ್ಕೆ ನಾವು ಏನು ಮಾಡಬೇಕು, ಎಲ್ಲರಿಗೂ ಮಕ್ಕಳಿಗೆ ವಿದ್ಯೆ ಕೊಡುವಂಥ ಕೆಲಸ ಮಾಡಬೇಕು. ಅದ್ರ ಜೊತೆಗೆ ನಾವು ಇನ್ನೊಂದು ಲಾಸ್ಟ್ ಹೇಳಿ ಮುಗಿಸ್ಬಿಡ್ತೇನೆ, ಭಾಳ ಟೈಮ್ ತೊಗೊಳಂಗಿಲ್ಲ. ಮಕ್ಕಳಿಗೆ ಏನು ಮಾಡ್ಬೇಕಪ್ಪ ನೀವು ಅಂತಂದ್ರೆ, ಯಾರ ವಸ್ತುಗಳನ್ನ ಕದ್ದಾಗ ಏನಾರು ತೊಗೊಂಡಾಗ ಇದು ತೊಗೊಳ್ಬಾರ್ದು, ಇದು ತಪ್ಪು, ಅವ್ರದ್ದು ಅವ್ರದ್ದು ಅಂತ ಹೇಳಬೇಕು ನೀವು ಮಕ್ಕಳಿಗೆ. ಅದಕ್ಕೆ ಒಂದು ಉದಾಹರಣೆ ಹೇಳ್ತೇನೆ. ಒಬ್ಬ ತಾಯಿ ಮತ್ತು ಮಗ ಇದ್ರಂತ ಒಂದು ಬಸ್ ಸ್ಟ್ಯಾಂಡ್ನಾಗ ಕುತ್ಕೊಂಡಿದ್ರು, ಒಂದು ಊರಿಗೆ ಹೊಂಟಿದ್ರು. ಹೋಗುವ ಹೊತ್ನಾಗ ಏನು ಮಾಡ್ತಾನ ಮಗ ಅಂತಂದ್ರೆ, ಈಗ ಬಸ್ ಸ್ಟ್ಯಾಂಡ್ನಾಗ ನೋಡ್ರಿ ಬಾಳೆಹಣ್ಣು ಹಚ್ಕೊಂಡು ಕುಂತಿರ್ತಾರಲ್ಲ, ಹಚ್ಕೊಂಡು ಕುಂತಾಗ ಏನು ಮಾಡ್ತಾನಂತಂದ್ರೆ ಮಗ ಒಂದು ಬಾಳೆಹಣ್ಣು ತಕೊಂತಾನ ಬುಟ್ಟೆ ಅಂದ. ಮಾರೋ ಹೊತ್ನಾಗ ಬಾಳೆಹಣ್ಣು ತಕೊಂತಾಳ ಆ ಹುಡುಗ. ತಕೊಂಡಾಗ ಅವ್ರ ತಾಯಿ ನೋಡ್ತಾಳ.
ಅದು ಕುಂದ್ರಾತಿಲ್ರಿ, ಲ್ಯಾಪ್ಟಾಪ್ ಕುಂದ್ರಾತೈತಿ ನೋಡ್ರಿ ಇಲ್ಲಿ.
ತಾಯಿ ನೋಡಿ ಏನಂತಾಳ, ಏ ಒಳ್ಳೇದಾತಂತ ಹೇಳ್ತಾಳ.
ತಾಯಿ ಏನು ಮಾಡ್ತಾಳ? ಒಳ್ಳೇದಾತಂತ ಹೇಳ್ತಾಳ. ಹಂಗ ಮುಂದೆ ಏನು ಮಾಡ್ತದ ಹುಡುಗ, ನಮ್ಮವ್ವ ಒಳ್ಳೇದಾಕತ್ತಂತ ಹೇಳಿದ್ಲಲ್ಲ, ಅದಕ್ಕೆ ಆ ಹುಡುಗ ಏನು ಮಾಡಕತ್ತಾನ, ಎಲ್ಲಿ ಹೋಗ್ತಾನ, ಎಲ್ಲಿ ಹೋದಲ್ಲಿ ಹೋದಲ್ಲಿ ಬದೋದಲ್ಲಿ ಅವ್ರವನ ಹೇಳಿದ್ಲಲ್ಲ ಮತ್ತೆ ಒಳ್ಳೇದಾತಂತೇಳಿ. ಅದಕ್ಕೆ ಆ ಹುಡುಗ ಎಲ್ಲೆಲ್ಲಿ ಹೋಗ್ತಾನ ಅಲ್ಲೆಲ್ಲ ಕಳುವು ಮಾಡಕತ್ತ. ಅವ ಕಳುವು ಮಾಡಕತ್ತ. ಹಂಗ ಬರ್ಬರ್ತ ಬರ್ಬರ್ತ ದೊಡ್ಡ ಕಳ್ಳ ಆದ. ಮುಂದ ಎಲ್ಲ ದೊಡ್ಡ ಕಳ್ಳ ಆದ. ಅವಂಗ ಜೈಲಿಗೆ ಹಾಕ್ತಾರೆ. ಕಳುವಾಗಿಂದ ಕಳುವು ಮಾಡವ್ ಯಾವಾಗಾರ ಒಂದು ದಿವ್ಸ ಸಿಗಬೇಕಲ್ಲ, ಹಂಗೆ ಸಿಕ್ಕ ಅವ್ನ ಜೈಲಿಗೆ ಹಾಕಿದ್ರೆ ಅವಾಗ ಮರಣ ದಂಡನೆ ಆಯ್ತೆ. ಮರಣ ದಂಡನೆ ಆದಾಗ ಅವು ಒಂದು ಮಾತು ಕೇಳ್ತಾರೆ. ಮರಣ ದಂಡನೆ ಮಾಡೋದಕ್ಕಿಂತ ಮೊದಲೇ ಒಂದು ಮಾತು ಕೇಳ್ತಾರೆ. ಏನು ಕೇಳ್ತಾರೆ ಅಂದ್ರೆ, ನಿಂದ ಕೊನೆ ಇಚ್ಛೆ ಏನು ಅಂತ ಕೇಳ್ತಾರೆ. ಆ ಹುಡುಗನ ಕೇಳಿದ್ರೆ, ಇಲ್ಲ ನಿನ್ನ ಕೊನೆ ಇಚ್ಛೆ ಏನು ಅಂತ ಕೇಳಿದ್ರೆ, ನನ್ನ ಕೊನೆ ಇಚ್ಛೆ ಏನಿಲ್ಲ ಸರ, ನನ್ನ ತಾಯಿ ನನ್ನ ತಂದು ಭೇಟಿ ಮಾಡಿಸ್ಬಿಟ್ರೆ ಸಾಕು ಅಂದ್ರೆ. ಅವಾಗ ಅವ್ರ ತಾಯಿ ಕರ್ಕೊಂಬಂದು ಕೇಳಿ ಬೆಟ್ ಮಾಡಿ ನಿಲ್ಲಿಸಿದ್ರೆ, ಅವಾಗ ಆ ಮಗ ಕೇಳಿದ, ಇಲ್ಲ ತಾಯಿ, ಇವತ್ತು ಏನಾರ ನಾನು ಗಲ್ಲಿಗೇರಬೇಕು, ನನ್ನ ಜೀವ ಹೋಗ್ಬೇಕಂದ್ರೆ ಯಾರ ಕಾರಣ ಅಂದ್ರೆ ನನ್ನ ತಾಯಿನೇ ಕಾರಣ ಅಂತ ಹೇಳಿದಂತವ. ಯಾಕೆ ಹೇಳಿದ್ನಂದ್ರೆ, ನೀವು ಬಾಳೆಹಣ್ಣು ತೊಗೊಂಡಾಗ ಬಸ್ ಸ್ಟ್ಯಾಂಡ್ನಾಗ ಬಾಳೆಹಣ್ಣು ತೊಗೊಂಡಾಗ ನೀ ಶಬಾಷ್ ಅಂದಲ್ಲ, ಕದ್ದಾಗ ಕದ್ದಾಗ ಮನೆಗೆ ತಂದು ಹಾಕಿದಾಗ ನೀ ಶಬಾಷ್ ಅಂದಲ್ಲ, ಆ ಶಬಾಷ್ ಅಂದಿದ್ದಕ್ಕೆ ಇವತ್ತು ನನ್ನ ಜೈಲು ನನ್ನ ಗಲ್ ಸಿಕ್ಕೇ ಆಗತಿ. ಅದಕ್ಕೆ ತಂದೆ ತಾಯಿ ಆಧಾರ ಏನು ಮಾಡ್ಬೇಕಂದ್ರೆ, ಎಲ್ಲಿ ಸಣ್ಣ ವಿಷಯಗಳಿರ್ತಾವಲ್ಲ ಅಲ್ಲಿ ಅವನ್ನೆಲ್ಲ ಅಲ್ಲೇ ತೆಗೆದು ಹಾಕಿ ಅವು ಮಕ್ಕಳಿಗೆ ಇಂಥ ಕೆಲಸ ಮಾಡಬಾರ್ದು, ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅನ್ನೋದನ್ನ ತಂದೆ ತಾಯಿಗಳಿಗೆ ಹೇಳ್ಕೊಡ್ಲಿಕ್ಕೆ ಹಕ್ಕೈತಿ. ಅದಕ್ಕೆ ನೀವು ಏನು ಮಾಡ್ಬೇಕಂದ್ರೆ, ತಂದೆ ತಾಯಿ ಆದಂಥವ್ರು ಕನಿಷ್ಠವಾಗಿ ಏನೋ ಉಪವಾಸ ಇರ್ಬೇಕು. ಯಾವ ವಸ್ತುಗಳನ್ನು ಯಾರ ವಸ್ತುಗಳನ್ನು ಮನೆಗೆ ತಂದಾಗ ನೀವೆಲ್ಲ ವಿಚಾರ ಮಾಡ್ಬೇಕು, ಇದು ಯಾರ ವಸ್ತು ಎಲ್ಲಿಂದ ತಂದಿ, ಒಂದು ಖರ್ಚಿಗೆ ತಂದನಂದ್ರೂ ಸದ್ಯ ತಾವೆಲ್ಲ ವಿಚಾರ ಮಾಡ್ಬೇಕು. ಹಂಗೆಲ್ಲ ಮಾಡ್ರಿ, ನಿಮ್ಮ ಮಕ್ಕಳ ಸಂಸ್ಕಾರವಂತರಾಗ್ತಾರ, ವಿದ್ಯಾವಂತರಾಗ್ತಾರ, ಅವ್ರು ಈ ಜಗತ್ತಿಗೆ ಮಾದರಿ ಮಕ್ಕಳು ಆಗ್ತಾರ ಅಂತ ಹೇಳ್ತಾ ನನಗೆ ಈ ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಮತ್ತು ಇವತ್ತಿನ ಎಲ್ಲ ಕಾರ್ಯಕ್ರಮವನ್ನು ನಮ್ಮೆಲ್ಲ ಶಿಕ್ಷಕರೊಂದವರು, ಎಲ್ಲ ಸಿಬ್ಬಂದಿ ವರ್ಗದವರು, ಪೂಜ್ಯರು ಈ ಕಾರ್ಯಕ್ರಮವನ್ನು ಮುಂಜಾನೆಯಿಂದ ಸಾಯಂಕಾಲ ತನಕ ಯಶಸ್ವಿಯಾಗಿ ಮಾಡಿಕೊಟ್ರಿ. ಅವರಿಗೆಲ್ಲರಿಗೆ ಸಂಸ್ಥೆ ವತಿಯಿಂದ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ನಿರ್ದೇಶಕ ಮಂಡಳಿಯವರು ಬಂದಿದ್ದಾರೆ, ಅತಿಥಿಗಳವರು ಬಂದಿದ್ದಾರೆ. ನಾವು ಒಂದೇ ಸಲ ಕೈ ಮಾಡಿ ಹಿಂಗೆ ಕೇಳಿದಾಗ ಸರ್ ನಮ್ಮ ಕಾರ್ಯಕ್ರಮ ಬರ್ಬೇಕ್ರಿ ಸರ್ ಅಂತ ನೀವು ಕೇಳ್ಕೊಂಡಾಗ ನಮ್ಮ ಜಡ್ಜ್ ಸಾಹೇಬ್ರು ಅಗ್ದಿ ವಿನಯದಿಂದ ಸ್ಕೂಲಿಗೆ ಬರ್ಲಿಕ್ಕೆ ರೀ ಯಾವಾಗ್ಲೂ ಪ್ರತಿ ಕ್ಷಣಕ್ಕೂ ಇಷ್ಟು ಖುಷಿ ಆಗ್ತೈತಿ. ಅವ್ರು ಬರೋದೇ ನಮ್ಗೆ ಖುಷಿ. ನಮ್ಗೆ ನಮ್ಮ ಬಸವಣ್ಣವ್ರ ವಚನದಾಗ ಹೇಳ್ತಾರಲ್ಲ, ಶರಣರ ಬರುವ ಎಮಗೆ ಪ್ರಾಣ ಜೀವಾಳವೆಂಬ ಅನ್ನ, ಅದರಂತೆ ಅವ್ರು ನಾವು ಕರೆದಾಗ ಅವ್ರು ನಮ್ಮ ಪ್ರಾಣ ಜೀವ ಆಗಿ ಬಂದು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತಾರೆ. ಅವರಿಗೆ, ಅವ್ರ ಫ್ಯಾಮಿಲಿಯವರಿಗೆ, ತಮಗೆ, ತಮ್ಮ ಫ್ಯಾಮ್ಲಿಗೆ, ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ, ಪರಮ ಪೂಜ್ಯರಿಗೆ ಜಗದ್ಗುರು ಶಿವಾನಂದ ಶಿವಯೋಗಿಗಳು ಆರೋಗ್ಯ ಭಾಗ್ಯ ಕೊಟ್ಟು ಉತ್ತಮ ಉತ್ತಮವಾಗಿ ನೀವೆಲ್ಲ ದೊಳ ಉತ್ತಮರಾಗ್ರಿ ಅಂತ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.